Kiccha Sudeep ಮುಂದೆ ತನ್ನ ತಂಗಿಯ ನೆನೆದು ಕಣ್ಣೀರನ್ನ ಇಟ್ಟಿದ್ದ ಹನುಮಂತ. ಸೊ ಯಾವ ವಿಚಾರಕ್ಕೆ ಏನಾಯಿತು? ಸೊ ಏಕಾಏಕಿ ತಂಗಿಯ ನೆನಪಲ್ಲಿ ಇವತ್ತು ಕಣ್ಣೀರನ್ನ ಇಟ್ಟು ಮೌನವಾಗಿದ್ದಾರೆ ವೀಕ್ಷಕರು. ಸೊ ಬನ್ನಿ ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಗೆ ಬಂದಂತಹ ಸ್ಪರ್ಧಿಗಳಿಗೆ ಒಂದು ಕುತೂಹಲ ಅನ್ನೋದಕ್ಕಿಂತಲೂ ವಿಚಾರ ಏನಪ್ಪ ಅಂದರೆ, ಮನೆಯ ಫ್ಯಾಮಿಲಿಯ ಒಂದು ಜವಾಬ್ದಾರಿ ಹೊತ್ತುಕೊಂಡು ಬಂದಿದ್ದಂಥ ಕುಟುಂಬಸ್ಥರಿಗೆ ಸೊ ಮನೆಯ ಕಡೆ ಯಾವ ರೀತಿ ಸಮಸ್ಯೆ ಆಗಿದೆ, ಏನಾಗಿದೆ ಅನ್ನುವ ಒಂದು ಒಂದು ಆಲೋಚನೆಯಲ್ಲಿ ಕೆಲವೊಂದಿಷ್ಟು ಸ್ಪರ್ಧಿಗಳು ಕೂಡ ಬಿಗ್ ಬಾಸ್ ಮನೆಯೊಳಗೆ ಇರ್ತಾರೆ. ಅಂಥದ್ದೇ ಒಂದು ಸಂದರ್ಭ. ಸೊ ಫ್ಯಾಮಿಲಿಯ ಒಂದು ಸಮಸ್ಯೆಯಿಂದ ಗೋಲ್ಡ್ ಸುರೇಶ್ ಅವರನ್ನು ಕೂಡ ಆಚೆ ಕಳಿಸಿದ್ರು ವೀಕ್ಷಕರೇ. ಹಾಗಾಗಿ ಅಲ್ಲದೆ ಇವತ್ತು ಧನರಾಜ್ ಆಚಾರ್ ಅವರು ತನ್ನ ಮಗಳ ಬಗ್ಗೆ ಹಾಗೆ ಹೆಂಡತಿಯ ಬಗ್ಗೆ ಕೊನೆಗೂ ಕ್ಷಣದಲ್ಲೂ ಕೂಡ ಅವರು ಗೋಗರಿತಾರೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಟ್ಟಿದ್ದಂತಹ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹನುಮಂತ ತನ್ನ ಸ್ವಂತ ತಂಗಿಯ ಬಗ್ಗೆ ಒಂದು ಒಂದಿಷ್ಟು ಮಾತನಾಡಿ ಕಣ್ಣೀರನ್ನು ಇಟ್ಟಿದ್ದಾರೆ. ಏಕಾಏಕಿ ತನ್ನ ತಂಗಿಯನ್ನು ನೆನೆಸಿಕೊಂಡು ಕಣ್ಣೀರು ಇಟ್ಟಿದ್ದು ನೋಡಿ ಕಿಚ್ಚ ಸುದೀಪ್ ಅವರೇ ಮ ಒಂದು ಒಂದು ಕ್ಷಣ ಶಾಕ್ ಆಗಿ ಹೋಗಿದ್ದಾರೆ. ಹೌದು, ಎಷ್ಟು ಒಳ್ಳೆಯ ಮುಗ್ಧ ಮನಸ್ಸಿನಿಂದ ಇರುವಂಥ ಹನುಮಂತ ಏಕಾಏಕಿ ಕಣ್ಣೀರಿಟ್ಟಿದ್ದು ನೋಡಿ ವೀಕ್ಷಕರೇ ಕೂಡ ಬೇಸರವನ್ನು ಹೊರಹಾಕಿದ್ದಾರೆ. ಹಳ್ಳಿಯಿಂದ ಬೆಳೆದು ಬಂದು ಈ ರೀತಿಯ ದೊಡ್ಡ ಹೆಸರನ್ನ ಮಾಡಿದ ಹನುಮಂತನಿಗೆ ಹಲವಾರು ಜನ ಅಭಿಮಾನಿ ಬಳಗವಿದೆ ವೀಕ್ಷಕರೇ. ಹಾಗಾಗಿ ಹನುಮಂತ ತನ್ನ ಹೆಸರನ್ನ ಮತ್ತಷ್ಟು ಎತ್ತರಕ್ಕೆ ತರುವುದರಲ್ಲಿ ಬಿಗ್ ಬಾಸ್ ವೇದಿಕೆ ಮತ್ತಷ್ಟು ಛಲ ಬಂದಿದೆ. ಹಾಗಾಗಿ ಬಿಗ್ ಬಾಸ್ ವೇದಿಕೆಯಲ್ಲಿ ಒಂದು ಅವಕಾಶ ಸಿಕ್ಕಿರುವುದು ಹನುಮಂತನ ಪುಣ್ಯವೋ ಹಾಗೆ ಅವರ ಅಭಿಮಾನಿಗಳ ಪುಣ್ಯವೋ ಗೊತ್ತಿಲ್ಲ ವೀಕ್ಷಕರೇ. ಆದರೆ ಇವತ್ತು ತನ್ನ ತಂಗಿಯನ್ನ ಪ್ರೀತಿಸುತ್ತಿರುವಂತಹ ಹನುಮಂತ, ತನ್ನ ತಂಗಿಗೆ ಒಂದು ಚೂರು ನೋವಾದರೂ ಕೂಡ ಸಹಿಸದ ಹನುಮಂತ ಇವತ್ತು ಅಣ್ಣ ತಂಗಿಯ ಒಂದು ಬಾಂಧವ್ಯಕ್ಕೆ ನಿಜಕ್ಕೂ ಕಿಚ್ಚ ಸುದೀಪ್ ಅವರೇ ಶಾಕಾಗಿ ಹೋಗಿದ್ದಾರೆ. ಎಷ್ಟು ಪ್ರೀತಿ ಮಾಡ್ತಾರೆ ಅಲ್ವಾ ಹನುಮಂತ ಅವರು, ತನ್ನ ತಂಗಿಯ ಬಗ್ಗೆ ಎಷ್ಟು ಕೇರ್ ಮಾಡ್ತಾರೆ ಅಲ್ವಾ. ಇದನ್ನು ನೋಡಿದರೆ ನೀವು ಕೂಡ ಅಣ್ಣ ತಂಗಿಯ ಒಂದು ಬಾಂಧವ್ಯಕ್ಕೆ ಇದರ ಬಗ್ಗೆ ನಿಮ್ಮ ಅನಿಸಿಕೆನ ತಿಳಿಸಿ ಅಂತ ಹೇಳ್ತಾ ಇರೋದು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.